ನನ್ಗನ್ಸ್ತತೆ ರಾಜಣ್ಣ ಪಾಕಿಸ್ತಾನದಿಂದ ಬಂದಿದ್ಯಾ ನೀನು? ನೀನು ಭಾರತ ನಮ್ ಕರ್ನಾಟಕದವರಲ್ಲ ನೀವು.
ಅದು ಯಾಕೆ ಇದರ ಚರ್ಚೆ?
ನಿ- ನಿಮ್ ಬಗ್ಗೆ ನಾವು ಚರ್ಚೆ ಮಾಡ್ತಾ ಇರೋದು.
ಅಲ್ಲ, ಯಾವ ಯಾವ ಈಗ ಕ್ವಶನ್ ಅವರ್
ಅಧ್ಯಕ್ಷರೇ, ಅವರು ರಾಜೀನಾಮೆ ಕೊಟ್ಟು ಎರಡು ಎರಡು ಗಂಟೆ ಆಗಿದೆ ನಮ್ಗಿರೋ ಮಾಹಿತಿ.
ಅವ್ರು ನಮ್ಗೆ ಯಾವ್ದು ಆದೇಶ ಬರ್ಲಿಲ್ಲ.
ಅಲ್ಲಿ ಅವ್ರು ಕೂತ್ಕೊಂಬಾರ್ದು ಈಗ. ನೋ, ಅವರು ರಾಜೀನಾಮೆ ಕೊಟ್ಟ ಮೇಲೆ ಅಲ್ಲಿ ಕೂತ್ಕೊಂಬಾರ್ದು.
ಅಲ್ಲ, ಈಗ
ಎರಡು ಗಂಟೆ ಆಗಿದೆ. ನಾವ್ ಹೇಳ್ತಾ ಇದ್ದೀರಿ, ತಪ್ಪಿದ್ರೆ ಹೇಳಿ ನಮ್ಮ ಮೇಲೆ, ತಪ್ಪಿದ್ರೆ ಕೇಸ್ ಹಾಕಿ, ತಪ್ಪಿದ್ರೆ ನೋಡಿ ನೋಡಿ ಆರ್ ತಿಂಗಳು ಸಸ್ಪೆಂಡ್ ಮಾಡಿದೀರಾ, ನಾನು ಒಂದು ವರ್ಷ ಸಸ್ಪೆಂಡ್ ಮಾಡಿ, ಒಂದು ವರ್ಷ ಸಸ್ಪೆಂಡ್ ಮಾಡಿ, ನಾನು ಕೇರ್ ಮಾಡಲ್ಲ, ಒಂದು ವರ್ಷ ಮಾಡಿ.
ಆ ನೋಡಿ, ಅದನ್ನು ಮಾನ್ಯ ಯಾರೆಲ್ಲಿ ಕೂತ್ಕೊಳ್ಬೇಕಂತ ಹೇಳಿ ಅದು ಸರ್ಕಾರ ತೀರ್ಮಾನ ಮಾಡ್ತದೆ. ಅದು ನೋಡಿ ಸರ್, ನೋಡಿ, ಅಲ್ಲ, ನಾನಿಲ್ಲ ಅದಕ್ಕೆ ನಾವಿಲ್ಲ, ನಾವು ಅದಕ್ಕೆ ಮಾತಾಡ್ಲಿಕ್ಕೆ ಹೋಗ್ಲಿಲ್ಲ.
ಅವ್ರಲ್ಲಿ ಕೂತ್ಕೊಂಬಾರ್ದು, ಕೂತ್ಕೊಂಬಾರ್ದು ಅವರು, ಅವ್ರು ಕೂತ್ಕೊಂಬಾರ್ದು.
ಸರ್ಕಾರದ ತೀರ್ಮಾನ ಮಾಡ್ತದೆ, ಸರ್ಕಾರ ಹೇಳ್ತದೆ ಈಗ.
ನೋಡಿ, ಕೂತ್ಕೊಂಬಾರ್ದು. ಅವ್ರ ಮಂತ್ರಿ ರಾಜೀನಾಮೆ ಕೊಟ್ಟು ಹೆಂಗ್ ಕೂತ್ಕೊಂತಾರೆ ಸರ್?
ಆಯ್ತು,
ರಾಜೀನಾಮೆ ಕೊಟ್ಟು ಹೆಂಗ್ ಕೂತ್ಕೊಂತಾರೆ?
ಅದು ನೀವು
ನಾನು ಹೇಳ್ತಾ ಇದ್ದೀನಿ, ವಿರೋಧ ಪಕ್ಷದ ನಾಯಕ, ಅವ್ರು ರಾಜೀನಾಮೆ ಕೊಟ್ಟಿದ್ದಾರೆ, ನಿಜ ನಿಜ ನಿಜ.
ಆಯ್ತು. ಈಗ ನೀವ್ ಅದಕ್ಕೆ ಯಾಕೆ ಟೆನ್ಷನ್ ಮಾಡ್ತೀರಿ? ಈಗ ಯಾಕೆ
ನಾನ್ ಟೆನ್ಷನ್ ಏನಿಲ್ಲ.
ಸರ್ ಟೆನ್ಷನ್ ಅಲ್ಲ
ನೀವು
ಟೆನ್ಷನ್? ಈಗ ಮಾನ್ಯ ಮುಖ ಅವರು
ಸರ್, ರಾಜೀನಾಮೆ ಕೊಟ್ಟ ನಂತರ
ಅಲ್ಲಿ ಆರಾಮಾಗಿ ಕೂತಿದಾರಲ್ಲ ಸರ್, ಒಂದ್ ಒಂದ್ ಮಾತು ಹೇಳ್ಸಿ ಸರ್ ಅವ್ರ ಕೈಲಿ, ಒಂದ್ ಮಾತು ಹೇಳ್ಸಿ ಸರ್.
ಸರ್ಕಾರ ಇದೆ, ಮುಖ್ಯಮಂತ್ರಿ ಬರ್ತಾರೆ, ಅವರು ಬಂದು ಚರ್ಚೆ ಉತ್ತರ ಕೊಡ್ತಾರೆ. ನಿಮ್ಗೆ ಏನಾಗಿ ಮಾಡಿ ಸದನವನ್ನು ಚೆನ್ನಾಗಿ
ಇಲ್ಲ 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 ಇಲ್ಲ.
ನೋಡಿ,
ಪ್ರಶ್ನೋತ್ತರ ಮಾಡೋಣ ಸರ್, ಪ್ರಶ್ನೋತ್ತರ ಮಾಡೋಣ, ಮಾಡೋಣ ಪ್ರಶ್ನೋತ್ತರ.
ನಡೆಸಲಿಕ್ಕೆ ಅವಕಾಶ ಮಾಡಿಕೊಡಿ ನೀವು. ಅದೇ ಪ್ರಮುಖವಾದ ವಿಚಾರ ಆಗಿರ್ಬೇಕು.
ಸಾಕಷ್ಟು ಟೈಮ್ ಇದೆ ಪ್ರಶ್ನೋತ್ತರ ಮಾಡ್ಲಿಕ್ಕೆ.
ನೀವು ರಾತ್ರಿ ಹತ್ತು ಗಂಟೆ ಮಟ ನಡೆಸಿ ಕೂಡ್ತೇವೆ.
ನೀವು ಸಿಎಂ ಅಂತ ಕರೆಸಿ ಹೇಳಿಕೆ ಮಾಡಿಸಿ.
ತಮ್ಮ ಮುಂದೆ ಎರಡು ಆಯ್ಕೆ ಇದೆ. ಒಂದು ಬಹಳ ಸುಲಭ ಇರೋದು, ರಾಜಣ್ಣ ಅವರು ಇಲ್ಲೇ ಉಪಸ್ಥಿತರಿರೋದ್ರಿಂದ ಅವ್ರು ನಿಂತ್ಕೊಂಡು ಹೇಳಿ.
ರೆಡಿ ಇದಾರೆ ಅವ್ರು ಹೇಳಕ್ಕೆ,
ಇಲ್ಲದೆ ಇದ್ರೆ ಮುಖ್ಯಮಂತ್ರಿಗಳು ಬಂದು ಏನು ಸ್ಥಿತಿ, ಏನು ವಾಸ್ತವ ಪರಿಸ್ಥಿತಿ ಅವ್ರು ಎಕ್ಸ್ಪ್ಲೈನ್ ಮಾಡಿ ಅಲ್ಲಿವರೆಗೂ ಸದನ ದಯವಿಟ್ಟು ಇರ್ಲಿ. ಒಂದು ಅಲ್ಲ, ಒಬ್ರು ಇಷ್ಟೆಲ್ಲ ಆದ್ಮೇಲೆ ಅವ್ರು ಕೂತಿರುವಾಗ ಏನಾದ್ರು
ಯಾ ಐದು ನಿಮಿಷ ಮುಂದಕ್ಕೆ ಹಾಕಿ ಸರ್, ಏನಂತ
ಪ್ರತಿಯೊಂದು ಇದೇ ಕೆಲಸವ ನೀವು.
ಸದನಕ್ಕೆ ಕ್ಲಾರಿಫಿಕೇಶನ್ ಬೇಕು.
ಈಗ
ಹೇಳಿಬಿಡಿ ಅಲ್ಲ.
ಅಲ್ಲ, ಈಗ ರಾಜಣ್ಣವ್ರು ಮಾತಾಡ್ಬೇಕು, ಅವ್ರು ಹೇಳ್ತಾರೆ.
ಅಲ್ಲ, ಎಲ್ಲರೂ ಮಾತಾಡ್ತಾರೆ, ಅವ್ರು ಮಾತಾಡ್ಲಿ.
ಅವ್ರು ಮಾತಾಡ್ಲಿ.
ಸರ್ಕಾರದ
ಸಭಾಧ್ಯಕ್ಷರೇ, ಉಳಿದವ್ರು
ಆಯ್ತು, ನಿಲ್ಲಪ್ಪ.
ಅಧ್ಯಕ್ಷರೇ, ಸರ್ಕಾರದ ಪರವಾಗಿ ಮಾನ್ಯ ಸಂಸದೀಯ ವ್ಯವಹಾರ ಸಚಿವರು ಹೇಳಿದ್ದಾರೆ. ಅವರು ಸಚಿವರಾಗಿದ್ದಾರೆ, ಸಚಿವರಾಗಿ ಇವತ್ತು ಇಲ್ಲಿ ಉಪಸ್ಥಿತರಿದ್ದಾರೆ ಅಂತ ಅವರು ಪ್ರಶ್ನೆಗೆ ಉತ್ತರ ಕೊಟ್ಟಿದ್ದೇವೆ. ಅದಕ್ಕೆ ಮೀರಿ ಏನಾದರೂ ಹೇಳುವಂತಹದ್ದಿದ್ರೆ ಮುಖ್ಯಮಂತ್ರಿಗಳು ಬಂದಾಗ ಅದರ ವಿವೇ ಅವರ ವಿವೇಚನೆಗೆ ಬಿಟ್ಟಂತಹದ್ದು. ಈಗ ರಾಜ್ಯದ ಜನಗಳ ವಿಷಯ ಮಾತಾಡ್ಲಿಕ್ಕೆ ಇಲ್ಲಿ ಸೇರಿರೋದು ಇಷ್ಟು ವಿಷಯಗಳು ಇದಾವೆ. ಆರಂಭ ಆರಂಭ ಮಾಡುವಾಗ್ಲೇ ಇವರು ರಾಜ್ಯದ ಜನಗಳ ವಿಷಯ
ಓಕೆ,
ಎರಡು ವರ್ಷದೊಳಗೆ ರಾಜ್ಯದ ಜನತೆಗೆ ಇವ್ರು ಏನ್
ಮಾತಾಡೋದು ಬಿಟ್ಟು
ಊರು
ಮಾಡ್ಯಾರ ಅನ್ನೋದು ಗುರ್ತೈತೆ.
ಇವರಿಗೆ ಬರೀ ರಾಜಕೀಯ ಬೇಕಾಗಿದೆ.
ಊರು ಕೊಳ್ಳೆ ಹೊಡಿತಾ ಇದ್ರೆ ಅದ್ಯಾವನೋ ಕಿಂದ್ರಿ ಬಾರ್ಸ್ಕೊಂಡ್ ಕೂತಿದ್ನಂತೆ, ಊರು ಯಾರೋ ಕೊಳ್ಳೆ
ಇನ್ನ ಅಧಿವೇಶನ ಆರಂಭ ಆಗುವಾಗ ಇಷ್ಟು
ಅಧ್ಯಕ್ಷರೇ,
ಹೊಡ್ಕೊಂಡು ಹೋಗ್ತಾ ಇದ್ರೆ.
ಇಶ್ಯೂಸ್ ಇದಾವೆ,
ಎರಡು ವರ್ಷ ರಾಜ್ಯದ ಜನತೆಗೆ ಇವ್ರು ಏನ್
ಹಾ ಹಾ
ರಾಜ್ಯದ ಜನಗಳ ಸಮಸ್ಯೆ
ಕೊಟ್ಟಾರ, ಏನ್ ಮಾಡ್ಯಾರ ಅನ್ನೋದು
ರಾಜಣ್ಣನವ್ರು ಮಾತಾಡ್ಲಿ ಅಲ್ಲ,
ಬಿಟ್ಟು ಏನ್ ಇವರು
ನೋಡ್ತಾ ಇದೆ ಜನ.
ನೀವು ರಾಜಣ್ಣವ್ರಿಗೆ ರೆವೆನ್ಯೂ ಮಿನಿಸ್ಟರ್ ಹತ್ರ ಯಾರು
ಕಾಲಹರಣ? ಇನ್ನು ಆರಂಭ ಆಗ್ಲಿಕ್ಕೆ ಮೊದಲೇ ಈ ರೀತಿ
ಅಧ್ಯಕ್ಷರೇ, ಎರಡು
ಮಾತಾಡಿದ್ರು?
ಮಾಡಿದ್ರೆ ಹೇಗೆ?
ವರ್ಷ ರಾಜ್ಯದ ಜನತೆಗೆ
ಏನ್ ನಾವ್ ರಾಜೀನಾಮೆ ಕೊಡು
ದಯವಿಟ್ಟು
ಇವ್ರು ಏನ್
ಅಂತ ಹೇಳಿದ್ರ
ಪ್ರಶ್ನೋತ್ತರ
ಕೊಟ್ಟಾರ ಅನ್ನೋದು
ಇವ್ರಿಗೆ?
ವೇಳೆ ತೆಗೆದುಕೊಳ್ಳಿ.
ಗುರ್ತಿದೆ.
ನಾವ್ ಹೇಳಿದ್ರ ರಾಜೀನಾಮೆ ಕೊಡು ಅಂತ?
ಮುಖ್ಯಮಂತ್ರಿಗಳು ಏನಾದ್ರೂ ಹೇಳುವುದಿದ್ರೆ ಅವ್ರು ಹೇಳ್ತಾರೆ.
ನೀವು ಕೊಡಿಸ್ತಾ ಇರೋದು ರಾಜೀನಾಮೆನ ಅವರು.
ಸದ್ಯಕ್ಕೆ ಸರ್ಕಾರದ ಪರವಾಗಿ ಕಾನೂನು ಸಚಿವರು ಸ್ಪಷ್ಟವಾಗಿ ಹೇಳಿದ್ದಾರೆ ಅಧ್ಯಕ್ಷರೇ.
ನೋಡಿ, ಒಂದೇ ನಿಮಿಷ ರಾಜಣ್ಣ ಹೇಳಿಕೆ ಮಾಡ್ಬಿಡ್ಲಿ, ಮುಗ್ದೋಯ್ತು.
ಆಯ್ತು.
ಮಾಡ್ಲಿ, ಏನ್ ಅದರಲ್ಲಿ ನೋಡಿ, ಅದರಲ್ಲಿ ಏನ್ ತಪ್ಪಿಲ್ಲ.
ಅವ್ರು ಏನ್ ಅವ್ರು ಮಾತಾಡ ತೀರ್ಮಾನ ಮಾಡ್ತಾರೆ, ನೀವ್ ಯಾಕೆ ಮಾತಾಡ್ತೀರಿ?
ತೀರ್ಮಾನ
ಈಗ ನೀವ್ ಹೇಳ್ತಾವ ಮಾತಾಡಿದ್ರೆ ಇಲ್ಲ ಅಲ್ಲ.
ರಾಜಣ್ಣನ್ ಕೈಲಿ ಒಂದ್ ನಿಮಿಷ ಹೇಳ್ಸಿರಿ ಮುಗ್ದೇ ಹೋಯ್ತಲ್ಲ ಸರ್.
ರಾಜ ರಾಜೀನಾಮೆ ಕೊಟ್ಬಿಟ್ಟವ್ರೆ.
ರಾಜಣ್ಣನ್ ಕೈಲಿ ಹೇಳ್ಸಿರಿ ಒಂದ್ ನಿಮಿಷ ಮುಗ್ದೇ ಹೋಯ್ತಲ್ಲ.
ಜೆರಾಕ್ಸ್ ನಾನು ಜೆರಾಕ್ಸ್ ಟ್ರೈ ಮಾಡ್ತಾ ಇದ್ದೀನಿ, ಜೆರಾಕ್ಸ್ ತರಕ್ಕೆ ನಾನು
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ,
ಆಯ್ತು, ಅಲ್ಲಿ
ಟ್ರೈ ಮಾಡ್ತಾ ಇದ್ದೀನಿ ತರ್ಸಕ್ಕೆ.
ಅಧ್ಯಕ್ಷರೇ,
ಅಲ್ಲಿ ಪ್ರಶ್ನೋತ್ತರ
ಹಾ,
ಮಾನ್ಯ
ಮುಂದುವರಿಯಲಿ.
ತರ್ಸ್ತೀನಿ, ತರ್ಸ್ಬಿಟ್ರೆ ಮಾನ ಮರ್ಯಾದೆ ಹೊರ್ಟೋಗುತ್ತೆ.
ನಾವು ರಾಜಣ್ಣನ್ ರಾಜೀನಾಮೆ ಕೇಳ್ತಾ ಇಲ್ಲ, ನೀವು ತಪ್ಪು ತಿಳ್ಕೊಳ್ತಾ ಇದ್ದೀರಿ.
ಹಾ, ಅದೇ ಹಾ, ಅವ್ರು ತಪ್ಪು ತಿಳ್ಕೊಂಡವ್ರೆ
ನಾವು ರಾಜೀನಾಮೆ ಕೇಳ್ತಾ ಇಲ್ಲ, ರಾಜೀನಾಮೆ ಕೊಟ್ಟಿದಾರ ಅಂತ ಕನ್ಫರ್ಮೇಶನ್ ಕೇಳ್ತಾ ಇದೀವಿ.
ಅಷ್ಟೇ.
ಆಯ್ತು, ಎಲ್ಲ ಗೊತ್ತಾಗ ಎಲ್ಲ ಆಯ್ತು, ಎಲ್ಲ ಗೊತ್ತಾಯ್ತಲ್ಲ, ಯಾಕೆ ಸುಮ್ಮನೆ ಮಾತಾಡ್ತದೆ?
ನೀವು ರಾಜೀನಾಮೆ ಎಲ್ಲಿ ಕೇಳಿದ್ವಿ ನಾವು? ರಾಜಣ್ಣ ಇಲ್ಲೇ ಇದಾರಲ್ಲ, ಕೇಳಲಿಲ್ಲ ಒಂದ್ ನಿಮಿಷ. ನಿಮಿಷದಲ್ಲಿ ಹೇಳಲಿಲ್ಲ ಏನು ಅಂತ. ನೀವು ಅದನ್ನ ಹೇಳಕ್ಕೆ ಕೇಳಿಸಿಕೊಳ್ಳಕ್ಕೆ ತಯಾರಿಲ್ಲ ಅಂದ್ರೆ ಒಂದೇ ಒಂದೇ ನಿಮಿಷ.
ಈಗ ನೀವು ಪ್ರಶ್ನೆ, ನೀ ಏನ್ ಪ್ರಶ್ನೆ?
ಈಗ ಒಬ್ಬ ದಲಿತ ಮಂತ್ರಿ, ಸನ್ನಿ ಸನಿ ಒಂದ್ ನಿಮಿಷ ಸನಿ,
ಆಯ್ತು, ಈಗ
ಅಧ್ಯಕ್ಷರೇ, ಇವರಿಗೆ ರಾಜ್ಯದ
ಈಗ ಪ್ರಶ್ನೆ
ಒಬ್ಬ ದಲಿತ ಮಂತ್ರಿ ನನ್ನ ಮೇಲೆ ಹನಿ ಟ್ರ್ಯಾಪ್ ಆಗಿದೆ ಅಂತೇಳಿ ಸದನದಲ್ಲಿ ಹೇಳೋದು ತಪ್ಪ?
ಜನಗಳ ವಿಷಯ ಬೇಕಿಲ್ವಾ? ಇವರಿಗೆ ಬರೀ ರಾಜಕೀಯ ಬೇಕಾ? ಬರೀ ರಾಜಕೀಯ. ಈ ಅಧಿವೇಶನ ಇರೋದು ಬರೀ ರಾಜಕೀಯ ಬೇಳೆ ಬೇಯಿಸ್ಕೊಳ್ಳೋದಕ್ಕ?
ಅದ್ರ ಸಂಬಂಧ ಇವತ್ತು ಅವ್ರದ್ದು ರಾಜೀನಾಮೆ ಆಗ್ತಾ ಇದೆಯಾ?
ರಾಜಕೀಯ ಬೇಳೆ ಬೇಯಿಸ್ಕೊಳ್ಳೋದು ಹೊರಗಡೆ ಮಾಡ್ಲಿ.
ಒಬ್ಬ ದಲಿತ ಮಂತ್ರಿ ನನ್ನ ಮೇಲೆ ಹನಿ ಟ್ರ್ಯಾಪ್ ಆಗಿದೆ ಅಂತ ಹೇಳಿದ್ದಕ್ಕೆ ಇವತ್ತು ಅವ್ರಿಗೆ ಆ ಶಿಕ್ಷೆ
ಅವರು ಕೇಳಿದ್ದಕ್ಕೆ
ಆಯ್ತು
ಕೊಡ್ತಿದ್ದೀರಾ?
ಸರ್ಕಾರ ಉತ್ತರ ಕೊಟ್ಟಿದೆ.
ಇವ್ರೆ,
ಯಾಕೆ ಆ ಶಿಕ್ಷೆ ಕೊಟ್ಟಿದ್ದೀರಿ
ಸಭಾಧ್ಯಕ್ಷರೇ,
ದಯವಿಟ್ಟು ಇವತ್ತು ರಾಜ್ಯದ ಜನಗಳ
ರಾಜಣ್ಣಗೆ?
ಸಭಾಧ್ಯಕ್ಷರೇ,
ಕಡೆಗೆ ಗಮನ ಕೊಡೋ ಅಷ್ಟು
ರಾಜಣ್ಣ ಏನ್ ತಪ್ಪು ಮಾಡಿದ್ದಾರೆ?
ರೆವೆನ್ಯೂ ಮಿನಿಸ್ಟರ್ ಯಾಕೆ
ಕನಿಷ್ಠ ರಾಜಕೀಯ
ರಾಜಣ್ಣ ಏನ್ ಡೆಮೊಕ್ರೆಟಿಕಲ್ ಏನ್
ಮಾತಾಡ್ತಿದ್ದಾರೆ?
ಪ್ರಜ್ಞೆ ಇವ್ರಿಗೆ ಬರ್ಬೇಕು.
ಮಾತಾಡಿದ್ದಾರೆ?
ಕೋಆಪರೇಟಿವ್
ತಾವು ಅವ್ರಿಗೆ
ಅಧ್ಯಕ್ಷರೇ, ಕೃಷ್ಣ
ಕೋಆಪರೇಟಿವ್ ಮಿನಿಸ್ಟರ್
ಮಾರ್ಗದರ್ಶನ ಮಾಡಿ ತಾವು
ಬೈರೇಗೌಡರು ಬಹಳ ಮಾರ್ಮಿಕವಾಗಿ
ಮಾತಾಡ್ಲಿಲ್ವಾ?
ಕೊಡೋಷ್ಟು ಅವಕಾಶ ಕೊಟ್ಟಿದ್ದೀರಾ.
ಮಾತಾಡ್ತಾರ. ಎರಡು ವರ್ಷ ಈ ಸರ್ಕಾರ
ಸನ್ಮಾನ್ಯ ಅಧ್ಯಕ್ಷ,
ಪ್ರಶ್ನೋತ್ತರ ವೇಳೆ ಶಾಸಕರು
ಇವ್ರ ಜನರಿಗೆ ಏನ್ ಕೊಟ್ಟೈತೆ ಅನ್ನೋದು
ಈಗ
ಮಿನಿಸ್ಟರ್ ಯಾಕೆ ಮಾತಾಡ್
ಮಾಡಿದ್ದಾರೆ.
ಜನ ನೋಡ್ತಾ ಇದೆ.
ನಮ್ ಜಿಲ್ಲೆ
ಪ್ರಶ್ನೋತ್ತರ ವೇಳೆ ಕೈಗೆತ್ಕೊಳ್ಳಿಕ್ಕೆ ತಾವು ದಯವಿಟ್ಟು ಮುಂದೆ
ಕೃಷ್ಣ ಬೈರೇಗೌಡ್ರ ಹೆಂಗಂದ್ರ
ಆಯ್ತು ಇವ್ರೆ,
ಬರಲಿ.
ಇಲ್ಲ, ಒಂದೇ ನಿಮಿಷ
ಇವರು
ಸನ್ಮಾನ್ಯ ಅಧ್ಯಕ್ಷ,
ಅಧ್ಯಕ್ಷರೇ, ನನಗೆ
ಎಲ್ಲಾ ಸಂದರ್ಭದಲ್ಲಿ
ಸನ್ಮಾನ್ಯ ಅಧ್ಯಕ್ಷ,
ಒಂದೇ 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 ನಿಮಿಷ, ಒಂದೇ ಒಂದೇ ನಿಮಿಷ ಅಧ್ಯಕ್ಷ, ಸಿಂಪಲ್ ಸಿಂಪಲ್ ಕ್ವಶನ್.
ಅಧಿವೇಶನ ಆರಂಭ ಆಗುವ ಗಳಿಗೆಯಲ್ಲೇ ಬರೀ ರಾಜಕೀಯಕ್ಕೆ ಸೀಮಿತ ಮಾಡೋದು ಬೇಡ.
ನಾನು ನಾನು ಕೃಷ್ಣ ಬೈರೇಗೌಡರಿಗೆ ಕೇಳಕ್ ಇಷ್ಟಪಡ್ತೇನೆ.
ಜನಗಳದ್ದು ಏನು ವಿಷಯಗಳಿದೆ ಚರ್ಚೆ ಮಾಡ್ಲಿ.
ಕೃಷ್ಣ ಬೈರೇಗೌಡರು ನಮ್ಮನ್ನ ಏ ಕೃಷ್ಣ ಬೈರೇಗೌಡರು ನಮ್ಮನ್ನ ಟೀಕೆ ಮಾಡಿದ್ರು ಟೀಕೆ ಮಾಡಿದ್ರು ಇವ್ರಿಗೆ ಜನರ ಬಗ್ಗೆ ಕಾಳಜಿ ಇಲ್ಲ, ಜನರ ವಿಚಾರವನ್ನ ನಾವು ಚರ್ಚೆ ಮಾಡ್ತಾ ಇದ್ದೀರಿ.
ಈಗ ಪ್ರಶ್ನೆ ಚರ್ಚೆ ಬೇಡ.
ನನ್ಗನ್ಸ್ತತೆ ರಾಜಣ್ಣ ಪಾಕಿಸ್ತಾನದಿಂದ ಬಂದಿದ್ಯಾ ನೀನು, ನೀನು ಭಾರತ ನಮ್ ಕರ್ನಾಟಕದವರಲ್ಲ ನೀವು, ನಿಮ್ ಬಗ್ಗೆನೇ ನಾವು ಚರ್ಚೆ ಮಾಡ್ತಾ ಇರೋದು, ನಿಮ್ ಬಗ್ಗೆನೇ ನಾವು ಚರ್ಚೆ ಮಾಡ್ತಾ ಇರೋದು.
ಅದು ಯಾಕೆ ಇದರ ಚರ್ಚೆ? ಅಲ್ಲ, ಯಾವ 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 ಚರ್ಚೆ ಏನಾಗ್ತದೆ ಇದನ್ನು?
ಅಲ್ಲ, ನೀವೆಲ್ಲಿ ಹೋಗ್ತೀರಿ?
ನಾನು ಚರ್ಚೆ ಮಾಡ್ತಾ ಇರೋದು ಅವ್ರ ಬಗ್ಗೆನೆ,
ಬೇರೆ ಚೈನಾ ಹೇಳಿ, ಅಮೆರಿಕ ಹೇಳಿ,
ಮಾತಾಡ್ರಿ,
ಅವರನ್ನು ಕರ್ನಾಟಕದ
ಆಯ್ತು, ಅವ್ರು ಮಾತಾಡಿದ್ರೆ ನೀವೇನ್
ಜನಗಳ ಪ್ರಾಬ್ಲಮ್ ಮಾತಾಡ್ರಿ.
ಟ್ಯಾಕ್ಸ್ ಪೇಯರ್,
ಮಾತಾಡ್ತೀರ?
ಬರೀ
is a tax
ಮಾತಾಡ್ಬೇಕಲ್ಲ.
ರಾಜಕೀಯ
payer, ಅವರು ಟ್ಯಾಕ್ಸ್ ಪೇಯರು.
Pakistan ಬಿಟ್ಟು ಬೇರೆ ಏನು ಗೊತ್ತಿಲ್ಲ ಅವ್ರಿಗೆ.
ಇಪ್ಪತ್ನಾಲ್ಕು ಗಂಟೆ ಬರೀ ರಾಜಕೀಯ ರಾಜಕೀಯ ರಾಜಕೀಯ.
ನಿಮ್ದು ನಾವಲ್ಲ
ಇನ್ನು ಇನ್ನೂರೈವತ್ತು ದೇಶ ಇದೆ.
ಏನು ಜನಗಳ ಸಮಸ್ಯೆ ಇಲ್ವಾ
ನಾವಲ್ಲ
ಒಳ್ಳೆ
ಇವ್ರಿಗೆ?
ನಾವು ಅವ್ನ ತರ ಬರೋರೇ
ಸಭಾಧ್ಯಕ್ಷರೇ,
ಯಾಕೆ ಜನಗಳ ಸಮಸ್ಯೆ ಇಲ್ವಾ ಇವ್ರಿಗೆ ಮಾತಾಡೋದಕ್ಕೆ?
ಅಲ್ಲ, ನಾವು ನೀವು ಮಾಡ್ಕೊಂಡು ಬಂದಿರೋದು, ಅವನ ಮೋಸ ಮಾಡ್ಕೊಂಡು ಬಂದಿರೋದು ನೀವು.
ಜನಗಳ
ಈಗ
ಒಂದ್ ಸಣ್ಣ ಉತ್ತರ
ಇವರಿಗೆ ಯಾಕೆ ಅಂದ್ರೆ ಅಲ್ಲಿಗೆ ಒಪ್ಕೋತಾ
ಸಭಾಧ್ಯಕ್ಷರೇ, ಮುಖ್ಯಮಂತ್ರಿಗಳು
ರಾಜಣ್ಣ ಕೈಲಿ ಸ್ಟೇಟ್ಮೆಂಟ್
ಇದ್ದಾರೆ ಅಧ್ಯಕ್ಷರೇ.
ಬಂದು ಉತ್ತರ ಕೊಡ್ತಾರೆ.
ಕೊಡಕ್ಕಾಗಿಲ್ಲ ಅಂತ ಹೇಳಿದ್ರೆ ಆ
ರಾಜ್ಯದಲ್ಲಿ ಯಾವ
ಉತ್ತರ ಕೊಡೋವರೆಗೂ
ಏನು
ಜನಗಳ
ಸಮಾಧಾನವರೆಗೆ ಕೇಳಿ.
ಅಭಿವೃದ್ಧಿ ಮಾಡ್ತಾರಂತೆ?
ಸಮಸ್ಯೆನೂ ಇಲ್ಲ ಅಂತ ಇವರೇ ಒಪ್ಕೊಳ್ತಾ ಇದ್ದಾರೆ.
ಏನ್ ಅಭಿವೃದ್ಧಿ? ಎರಡು ವರ್ಷ ಆಯ್ತು, ಅಭಿವೃದ್ಧಿ ಏನ್ ಮಾಡಿದ್ದಾರೆ?
ಇವರಿಗೆ ಇರೋದು ಸಮಸ್ಯೆ
ಗುಂಡಿ
ಮಣ್ಣಂಗಟ್ಟೆ ಮಾಡಿದ್ದಾರೆ
ಒಬ್ಬರ
ಮುಚ್ಚಕ್ ಹಣ ಇಲ್ಲ,
ಅಭಿವೃದ್ಧಿ.
ಹೇಳಿಕೆ ಬಗ್ಗೆ ಬಿಟ್ರೆ
ಒಂದ್ ರೂಪಾಯಿ ಗುಂಡಿ ಮುಚ್ಚಕ್ ಹಣ ಇಲ್ಲ.
ಹಿರಿಯತ್ತಾಗ ಅಷ್ಟು ಬೆಂಕಿ ಇಕ್ಕಿದ್ರು.
ರಾಜಕೀಯದಲ್ಲಿ ಇವರಿಗೆ ಇನ್ಯಾವ ರಾಜ್ಯದಲ್ಲೂ ಜನಗಳ ಸಮಸ್ಯೆ ಇಲ್ಲ ಅಂತ ಒಪ್ಕೊಳ್ತಾ ಇದ್ದಾರೆ.
ಅಲ್ಲ, ಒಂದ್ ರೂಪಾಯಿ ಗುಂಡಿ ಮುಚ್ಚಕ್ ಹಣ ಕೊಟ್ಟಿಲ್ಲ ಇವರು.
ಹಾಗಾದ್ರೆ ಒಪ್ಕೊಳ್ಳಿ, ಹಂಗಾದ್ರು ನಮ್ಗೆ ಇನ್ನೇನು ಇಶ್ಯೂ ಇಲ್ಲ.
ಸುರೇಶ್ ಕುಮಾರ್, ಸುರೇಶ್ ಕುಮಾರ್.
ಕರ್ನಾಟಕದಲ್ಲಿ ಇನ್ಯಾವ ಸಮಸ್ಯೆನೂ ಇಲ್ಲ, ಜನಗಳದ್ದು ಯಾವ ವಿಷಯವೂ ಇಲ್ಲ, ಇದು ಒಂದೇ ವಿಷಯ ಅಂತ ಒಪ್ಕೊಳ್ಳಿ.
ಸನ್ಮಾನ್ಯ ಅಧ್ಯಕ್ಷ, ಸನ್ಮಾನ್ಯ ಅಧ್ಯಕ್ಷರೇ, ಇವತ್ತು
ಹಾಗಾದ್ರೆ ಅವರು ಬೇರೆ ಇನ್ನೇನು ಇಶ್ಯೂ ಇಲ್ಲ ಇವ್ರಿಗೆ ಮಾತಾಡಕ್ಕೆ.
ಓಕೆ,
ಸನ್ಮಾನ್ಯ ಅಧ್ಯಕ್ಷ ಅಧ್ಯಕ್ಷರೇ ಇವತ್ತು ಸದನದೊಳಗೆ ಸದನದ
ಕಳ್ಳನ್ಗೊಂದು ಪಿಳ್ಳೆ ನಾವು
ಹೌದಪ್ಪ.
ಒಳಗಡೆ ಇರ್ತಕ್ಕಂಥ ಒಬ್ರು ಸದಸ್ಯರ ಬಗ್ಗೆ ಹೊರಗಡೆ ಈ ತರ ಪ್ರಚಾರ ಆಗ್ತಾ ಇದೆ.
ಅಂತ ಯಾವ್ದೋ ಮಾತಾಡಕ್ಕೆ ಅದನ್ನ ಇಟ್ಕೊಂಡ್ಬಿಟ್ಟು ಇವತ್ತು ಇವ್ರು ಈಗ ಲಾ ಮಿನಿಸ್ಟರ್ ಉತ್ತರ ಕೊಟ್ಟಿದ್ದಾರೆ.
ಅದನ್ನೇನು ಅಂತ ನೀವು ದಯಮಾಡಿ ಬೆಳಕು ಚೆಲ್ಬೇಕು. ಒಬ್ರು ಅವರು ಬರೀ
ಆಯ್ತಾಯ್ತು, ಬಿ ಆರ್
ಸಭಾಧ್ಯಕ್ಷರೇ,
ಶಾಸಕರಲ್ಲ, ಸಚಿವರು ಕೂಡ.
ಪಾಟೀಲ್ ಹೇಳಿದ್ದಾರೆ, ನಿಮ್ಮ
ಸಭಾಧ್ಯಕ್ಷರೇ,
ಅವ್ರ ಬಗ್ಗೆ ಹೊರಗಡೆ
ಅಧ್ಯಕ್ಷರೇ,
ರಾಯರೆಡ್ಡಿ ಅವರು ಹೇಳಿದ್ದಾರೆ,
ಈ ತರ
ತಾವು
ಹೊರಗಡೆ
ಪ್ರಚಾರ ಆಗ್ತಾ ಇರೋದನ್ನ
ದಯವಿಟ್ಟು
ಚರ್ಚೆ ಹೇಗಿದೆ ಅಂತ
ನೀವು ದಯಮಾಡಿ
ನಿಮ್ಮನ್ನ
ಹೇಳಿದ್ರೆ,
ಸಾಕಷ್ಟು ಸಮಯ ಕೊಟ್ಟಿದ್ದೀರಾ, ತಾವು
ಕೊಂಡಾಡಿದ್ದಾರೆ ಬಿ ಆರ್ ಪಾಟೀಲ್, ಓಕೆ,
ರಾಹುಲ್
ದಯವಿಟ್ಟು
ಅವರು.
ಗಾಂಧಿ ಇಲೆಕ್ಟ್ರಲ್ ರೋಲ್ಸ್ ಬಗ್ಗೆ ಏನ್
ಪ್ರಶ್ನೋತ್ತರ ಅವಧಿಯನ್ನು ಕೈ ಎತ್ಕೊಳ್ಳಿ.
ಸರಿ.
ಹೇಳಿದ್ದಾರೆ, ರಾಹುಲ್ ಗಾಂಧಿ ಇಲೆಕ್ಟ್ರಲ್ ರೋಲ್ಸ್ ಬಗ್ಗೆ.
ಇದು ಕೇವಲ ಅವರು ರಾಜಕೀಯ ತಂತ್ರಗಾರಿಕೆಗೆ ಸದನ ಹಾಳಾಗೋದು ಬೇಡ.
ಅವರು ನಮ್ ಜಿಲ್ಲೆಯ ಒಬ್ರು ಶಾಸಕರು, ಸಚಿವರು, ಅವ್ರ ಬಗ್ಗೆ.
ನಾವು ಅವರ ತಂತ್ರಗಾರಿಕೆಗೆ.